ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಈ ಯುಗಾದಿಯ ಅಂದರೆ ನಮ್ಮ ಹಿಂದೂ ಹೊಸ ವರ್ಷದ ತುಂಬ ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಪರಮಾತ್ಮ ಸುಖ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ನಾವು ಈ ವಿಡಿಯೋವನ್ನು ಶುರು ಮಾಡೋಣ. ಈ ಹೊಸ ಸಂವತ್ಸರ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲನ ತಂದುಕೊಡುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇವತ್ತು ನಾವು ವೃಷಭ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕಿಂತ ಮೊದಲು ನಾವು ಮೇಷರಾಶಿ ಬಗ್ಗೆ ತಿಳ್ಕೊಂಡಿದ್ವಿ. ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ಒಂದ್ಸರಿ ಹೋಗಿ ನೀವು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅಲ್ಲೋಗಿ ನೋಡ್ಬೋದು. ಗುರು ಮೇಷರಾಶಿಯಲ್ಲಿ ಜೂನ್ ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ಇದು ಭರಣಿ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದೆ. ಭರಣಿ ನಕ್ಷತ್ರ ಶುಕ್ರ ನಕ್ಷತ್ರ, ಶುಕ್ರ ಲಗ್ನ ಹಾಗೂ ಷಷ್ಠಂ ಭಾವದ ಸ್ವಾಮಿ. ನಂತರ ಏಪ್ರಿಲ್ ಹದಿನೇಳಕ್ಕೆ ಕೃತಿಕಾ ನಕ್ಷತ್ರಕ್ಕೆ ಗೋಚಾರ ಮಾಡುತ್ತೆ. ಕೃತಿಕಾ ನಕ್ಷತ್ರ ಸೂರ್ಯ ನಕ್ಷತ್ರ, ಹಾಗೆ ಇದು ಚತುರ್ಭಾವದ ಸ್ವಾಮಿ. ನಂತರ ಜೂನ್ ಇಪ್ಪತ್ತೊಂಬತ್ತಕ್ಕೆ ವೃಷಭ ರಾಶಿಗೆ ಗೋಚಾರ ಮಾಡುತ್ತೆ. ಆ ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಗೋಚಾರ ಮಾಡುತ್ತೆ. ರೋಹಿಣಿ ನಕ್ಷತ್ರ ಬಂದ್ಬಿಟ್ಟು ಚಂದ್ರ ನಕ್ಷತ್ರ, ಹಾಗೆ ಇದು ತೃತೀಯ ಭಾವದ ಸ್ವಾಮಿ. ಅಂದರೆ ಗುರು ಈ ವರ್ಷ ಮೇಷ ಹಾಗೂ ವೃಷಭ ರಾಶಿಯಲ್ಲಿ ಗೋಚಾರ ಮಾಡುವಂಥದ್ದು. ಹಾಗೆ ಶನಿ ಕುಂಭರಾಶಿಯಲ್ಲಿರುವಂಥದ್ದು. ಕುಂಭರಾಶಿ ಶನಿಯ ರಾಶಿ, ಹಾಗೆ ಮಕರವೂ ಸಹ ಶನಿಯ ರಾಶಿ. ಹಾಗೆ ಶನಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದ್ದು ನವಮ ಹಾಗೂ ದಶಮ ಭಾವಕ್ಕೆ ಸ್ವಾಮಿ. ಈ ವರ್ಷ ಶನಿ ಕುಂಭರಾಶಿಯಲ್ಲಿ ಇರುವಂಥದ್ದು. ನಂತರ ರಾಹು ಮೀನರಾಶಿಯಲ್ಲಿ ಹಾಗೂ ಕೇತು ಕನ್ಯಾ ರಾಶಿಯಲ್ಲಿ ಗೋಚಾರ ಮಾಡ್ತಾ ಇರ್ತವೆ. ಈ ವರ್ಷ ಗುರು ಹಾಗೂ ಶನಿ ನಿಮಗೆ ಒಳ್ಳೆಯ ಫಲವನ್ನು ತಂದು ಕೊಡ್ತದೆ. ಅವು ಯಾವ್ಯಾವ ಫಲಗಳು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಧನಲಾಭಕ್ಕೆ ಈ ವರ್ಷ ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಜಾಬ್ನಲ್ಲಿ ಪ್ರಮೋಷನ್ ಸಿಗುತ್ತೆ. ಅಂದರೆ ಯಾರಾದರೂ ನೀವು ಜಾಬ್ ಮಾಡ್ತಿದ್ರೆ ನಿಮ್ಮ ಪ್ರಮೋಷನಿಗೆ ಒಂದು ಒಳ್ಳೆಯ ಸಮಯ. ಹಾಗೆ ಯಾರಾದರೂ ತೀರ್ಥಯಾತ್ರೆಗೂ ಇಚ್ಛೆ ಮಾಡ್ತಾ ಇದ್ದರೆ ಅಂಥವ್ರಿಗೂ ಇದು ತುಂಬ ಒಳ್ಳೆಯದಿದು. ಹಾಗೆ ಯಾರಾದರೂ ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಅಂಥವ್ರಿಗೆ ಈ ವರ್ಷ ಒಳ್ಳೆಯ ಉತ್ತಮ ಫಲಿತಾಂಶವನ್ನು ತಂದುಕೊಡುತ್ತೆ. ಯಾರಾದರೂ ಜಾಬ್ ಅಥವಾ ಕೆಲಸ ಹುಡುಕ್ತಾ ಇದ್ದರೆ ಅವ್ರಿಗೂ ಒಂದು ಒಳ್ಳೆಯ ಸುದ್ದಿ ಸಿಗುತ್ತೆ. ಮತ್ತು ತುಂಬ ಅತಿಯಾದ ಆತ್ಮವಿಶ್ವಾಸ ನಿಮಗೆ ತೊಂದರೆ ತಂದುಕೊಡ್ಬೋದು, ಎಚ್ಚರ. ಈ ರಾಶಿಯವರಿಗೆ ರಾಜಕೀಯದಲ್ಲಿ ಏನಾದರೂ ಒಳ್ಳೆಯ ಸುದ್ದಿ ಸಿಕ್ಕಿರೂ ಸಿಗ್ಬೋದು. ಜೊತೆಗೆ ಪ್ರೇಮಿಗಳಿಗೆ ಈ ವರ್ಷ ತುಂಬ ಚೆನ್ನಾಗಿದೆ. ಲವ್ ಸಕ್ಸಸ್ ಆಗುವಂಥ ಒಳ್ಳೆಯ ಸಮಯ ಬಂದಿದೆ. ತಂದೆ ಅಥವಾ ತಾಯಿಯವರ ಕಡೆಯಿಂದ ಏನಾದರೂ ಲಾಭವನ್ನು ಸಹ ನೀವು ನೋಡ್ತೀರಿ. ವಾಹನಗಳನ್ನು ಚಲಾಯಿಸುವಾಗ ಹೆಚ್ಚು ದಾನೆ ಕೊಡಬೇಕು. ಯಾಕೆಂದರೆ ಈ ವರ್ಷ ನಿಮಗೆ ಅಪಘಾತಗಳ ಒಂದು ಯೋಗವೂ ಸಹ ಜೊತೆಗೆ ಬರ್ತಾ ಇದೆ. ಈ ವರ್ಷ ಇದು ಈ ಥರ ಅಪಘಾತಗಳು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಆರೋಗ್ಯದ ಕಡೆ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ಇದಕ್ಕೆ ಸ್ವಲ್ಪ ಉಪಾಯಗಳನ್ನು ನಾನು ಹೇಳ್ತೀನಿ, ಅದನ್ನು ನೀವು ಉಪಾಯಗಳನ್ನು ಮಾಡ್ತಾ ಹೋದರೆ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯ ಆಗ್ನೇಯದಲ್ಲಿ ಅಂದರೆ ಸೌತ್ ಈಸ್ಟಲ್ಲಿ ಯಾವುದೇ ಕಾರಣಕ್ಕೂ ಜಲತತ್ವದ ವಸ್ತುಗಳು ಬರಬಾರದು. ಅದೇನಾದರೂ ಬಂದರೆ ಬೇಗ ಅದರ ಉಪಾಯವನ್ನು ಮಾಡಿ. ಇಲ್ಲದಿದ್ದರೆ ನಿಮಗೆ ಆಕ್ಸಿಡೆಂಟ್ ಆಗುವಂಥ ಯೋಗ ಇರುವ ಕಾರಣ ಇದರ ಎಫೆಕ್ಟ್ ತುಂಬ ಜಾಸ್ತಿ ಆಗುತ್ತೆ. ಅಂದರೆ ಆಗ್ನೇಯದಲ್ಲಿ ಜಲತತ್ವ ಅಂತಂದರೆ ಅದು ಜಲಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ಬೋದು, ಕ್ಯಾಲೆಂಡರ್ಗಳಾಗಿರ್ಬೋದು, ಪೋಸ್ಟರ್ಗಳಾಗಿರ್ಬೋದು, ಅಥವಾ ನೀವು ಅಥವಾ ಗ್ರೀನ್ರಿಗಳನ್ನು ತಂದು ಅಲ್ಲಿ ಹಾಕಿದರೆ, ನೀರನ್ನು ನಿತ್ಯ ಹಾಕ್ತಾಯಿದ್ರೆ ಆ ಒಂದು ಜಲತತ್ವದ ಎಫೆಕ್ಟು ತುಂಬ ಜಾಸ್ತಿ ಆಗುತ್ತೆ. ನಿಮ್ಮ ಮನೆಯ ಈಶಾನ್ಯವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು. ಹಾಗೆ ಎನ್ ಎನ್ ಇ ಅಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂದರೆ ಉತ್ತರದ ಈಶಾನ್ಯದಲ್ಲಿ ಕುಳಿತು ಶಿವನ ಮೂಲ ಮಂತ್ರ ಓಂ ನಮಃ ಶಿವಾಯ ಈ ಮಂತ್ರವನ್ನು ನಿತ್ಯ ಜಪಿಸಿ, ಹಾಗೆ ಶಿವನಿಗೆ ಜಲಾಭಿಷೇಕ ಮಾಡಿ. ಇದರಿಂದ ನಿಮಗೆ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ನಿಮಗೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇದರಿಂದ ನಿಮಗೆ ಬರುವಂತಹ ಕೆಟ್ಟ ಯೋಗಗಳನ್ನು ಕಡಿಮೆ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಸಿಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದ ಮಿಥುನ ರಾಶಿಗೆ ಯಾವ ಫಲ ತಂದುಕೊಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.